ನಮಸ್ಕಾರ. 25 ಮತ್ತು 26ನೇ ವರ್ಷದ ಸಾಲಿನಲ್ಲಿ ಗ್ರಹಗತಿಗಳ ಅನುಕೂಲಗಳು ಹೇಗಿದೆ ಅಂತ ನೋಡೋಣ. ಅದರಲ್ಲಿ ಮೇಜರಾಗಿ ಬರ್ತಾ ಇರ್ತಕ್ಕಂತಹ ಗ್ರಹ ಶನಿಗ್ರಹ ಮೀನರಾಶಿಗೆ ಬರ್ತಾ ಇದೆ. ಆ ಶನಿಗ್ರಹ ಮೀನರಾಶಿಗೆ ಬರ್ತಾ ಇರೋದ್ರಿಂದ 29ನೇ ತಾರೀಕು ಮೀನರಾಶಿಗೆ ಬರ್ತಾ ಇದ್ದಾರೆ. ಆ ಮೀನರಾಶಿಗೆ ಬರ್ತಾ ಇರೋದ್ರಿಂದ ಯಾವ್ಯಾವ ಮನೆಗಳಿಗೆ ಅಂದರೆ 12 ಮನೆಗಳಿಗೆ ಏನು ಅನುಕೂಲ ಅನಾನುಕೂಲಗಳಾಗ್ತದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಶನಿಗ್ರಹ ಮೇಜರ್ ಆಗಿರ್ತಕ್ಕಂಥ ದೊಡ್ಡದಾದಂಥ ಗ್ರಹ. ಅದು ಬಿಟ್ಟರೆ ಗುರುಗ್ರಹನೂ ಕೂಡ ಅವರು ಏಪ್ರಿಲ್ ಎಂಡು ಮೇಲೆ ಟ್ರಾನ್ಸಿಟ್ ಆಗ್ತಾ ಇದ್ದಾರೆ. ಅದರಿಂದ ಯಾವ್ಯಾವ ಗ್ರಹಗಳಿಗೆ ಅನುಕೂಲಗಳಾಗ್ತದೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನೋಡೋದಾದ್ರೆ ಮೇಷರಾಶಿ. ಮೇಷರಾಶಿಗೆ ಇಷ್ಟು ದಿನ ಅವರು ಶನಿ ಮಹಾತ್ಮ ಅಂದರೆ ಶನಿಗ್ರಹ ಕುಂಭರಾಶಿಯಲ್ಲಿದ್ದರು. ಕುಂಭರಾಶಿಯಲ್ಲಿ ಇದ್ರಿಂದ ಅದು ಮೇಷರಾಶಿಗೆ 11ನೇ ಮನೆ ಹಾಕ್ತಾರೆ. ಸೊ ಆದಷ್ಟು ಅವರಿಗೆ ಬಹಳ ಒಳ್ಳೆಯದಾಗಿತ್ತು, ಒಳ್ಳೆಯ ಅನುಕೂಲಗಳು, ಧನಸ್ಥಾನಗಳು ಚೆನ್ನಾಗಿತ್ತು. ಮತ್ತು ಇನ್ನೊಂದು ಏಳರಾಟದ ಶನಿ ಅಂತ ಹೇಳ್ತಾರೆ. ಹಾಗಾಗಿ ಈಗ ಇಷ್ಟು ದಿನ ಅವರು ಆ ಮೇಷರಾಶಿಗೆ ಬಂದಿರತಕ್ಕಂತಹ ಕುಂಭದಲ್ಲಿ ಮೇಷರಾಶಿಗೆ 11ನೇ ಮನೆ ಆಗ್ತದೆ, ಧನಸ್ಥಾನ ಚೆನ್ನಾಗಿತ್ತು. ಈಗ ಅವರು ಮೀನರಾಶಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಧನಸ್ಥಾನ ವ್ಯಯಭಾಗಕ್ಕೆ ಹೋಗ್ತದೆ. ಅಂದರೆ ಸ್ವಲ್ಪ ಹಣದಲ್ಲಿ ಏರುಪೇರುಗಳಾಗ್ತಕ್ಕಂಥದ್ದು, ಅವ್ರು ಮಾಡ್ತಕ್ಕಂತಹ ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆಗಳು ಆಗ್ತಕ್ಕಂಥದ್ದು ಮೇಷರಾಶಿಗೆ ಬರ್ತದೆ. ಮತ್ತು ಹೆಲ್ತಿಗೆ ಸಂಬಂಧಪಟ್ಟಂತಹ ಅಂದರೆ ಅವರ ಆರೋಗ್ಯಕ್ಕೆ ಸಮಸ್ಯೆ ಆಗ್ತಕ್ಕಂಥ ಚಾನ್ಸಸ್ಗಳು ಬಹಳ ಜಾಸ್ತಿ ಇರುತ್ತೆ. ಇದು ಮೇಷರಾಶಿಯವರು ಈ ಸಮಯದಲ್ಲಿ ಸ್ವಲ್ಪ ಶನಿ ಶಾಂತಿಯನ್ನು, ಶನಿ ಜಪವನ್ನು ಹೆಚ್ಚು ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಮೇಷರಾಶಿ ಇಷ್ಟು ದಿನ ಅವರಿಗೆ ಕುಂಭದ ರಾಶಿಯಲ್ಲಿ ಇದ್ದರು, ಅಂದರೆ ಕುಂಭ ರಾಶಿಯಲ್ಲಿ 11ನೇ ಮನೆ ಆಗುತ್ತೆ, ಒಳ್ಳೆಯದೇ ಮಾಡ್ತಾಯಿದ್ರು ಇಷ್ಟು ದಿನ. ಈಗ ಮೀನರಾಶಿಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ಅನಾನುಕೂಲಗಳು ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಶನಿದೇವರನ್ನು ಪ್ರಾರ್ಥನೆ ಮಾಡಿ ಶನಿ ಮಂತ್ರವನ್ನು ಪ್ರತಿದಿನ ಪ್ರತಿ ಶನಿವಾರ ದೇವಸ್ಥಾನಗಳಿಗೆ ಹೋಗೋದ್ರಿಂದ ಅವರಿಗೆ ನಾನಾ ರೀತಿಯ ಸಮಸ್ಯೆಗಳು ಕಡಿಮೆ ಆಗಲಿಕ್ಕೆ ಸಾಧ್ಯತೆಗಳಿದೆ ಮೇಷರಾಶಿ. ಇನ್ನು ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಗೆ ಶನಿದೇವರು ಬಂದು ಮೀನಕ್ಕೆ ಬರ್ತಾ ಇರೋದ್ರಿಂದ, ಟ್ರಾನ್ಸಿಟ್ ಆಗ್ತಾ ಇರೋದ್ರಿಂದ ಅದು ಅವರಿಗೆ 11ನೇ ಮನೆ ಆಗುತ್ತೆ ವೃಷಭ ರಾಶಿಗೆ. ಹಾಗಾಗಿ ಅವರಿಗೆ ಈ ವರ್ಷದಲ್ಲಿ ಬಹಳವಾದಂಥ ಧನಾಗಮ ಆಗ್ತಕ್ಕಂತಹ ಚಾನ್ಸಸ್ಗಳು ಬಹಳ ಜಾಸ್ತಿ ಇದೆ. ಏಕೆ ಅಂದರೆ 12ನೇ ಮನೆ ಶನಿಗೆ ಧನಸ್ಥಾನವನ್ನು ತೋರಿಸುತ್ತೆ, ಮತ್ತು ಮೀನರಾಶಿ ಗುರುವಿನ ಮನೆ. ಅಲ್ಲಿ ಅವರ ಇಷ್ಟು ದಿನದ ಏನು ಮದುವೆ ಕಾರ್ಯಗಳಿರ್ಬೋದು ಅಥವಾ ಸ್ಪಿರಿಚುವಲ್ ಏನಾದರೂ ಧರ್ಮಕ್ಕೆ ಸಂಬಂಧಪಟ್ಟಂತಹ ಸ್ಪಿರಿಚುವಲ್ ಲೈನ್ ಅಂದರೆ ಟೆಂಪಲ್ ಕನ್ಸ್ಟ್ರಕ್ಷನ್ ಈ ರೀತಿಯ ಧರ್ಮ ವಿಚಾರವಾಗಿ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಗುರುವಿನ ಮನೆಗೆ ಶನಿ ಹೋಗ್ತಾ ಇದ್ದಾರೆ ಮೀನರಾಶಿಗೆ, ಮೀನರಾಶಿ ಗುರು ಅಧಿಪತಿ ಆಗ್ತಾ ಇರೋದ್ರಿಂದ. ಹಾಗಾಗಿ ವೃಷಭ ರಾಶಿಯವರಿಗೆ ತುಂಬ ಅನುಕೂಲಗಳು ಈ ವರ್ಷದಲ್ಲಿ ಆಗಲಿಕ್ಕಿದೆ. ಅವರು ಏನು ಅಂದ್ಕೊಂಡಿದ್ದಾರೆ ಜೀವನದಲ್ಲಿ ಅದೆಲ್ಲವೂ ವೃಷಭ ರಾಶಿಗೆ ಈ ಸಮಯದಲ್ಲಿ ಲಭಿಸುತ್ತೆ. ಮೂರನೇ ಮನೆ, ಮೂರನೇ ರಾಶಿ ಒಂದು ಮೀನರಾಶಿ. ಈ ಮೀನರಾಶಿಗೆ ಶನಿ ಗ್ರಹ ಬಂದು 10ನೇ ಮನೆ ಆಗ್ತಾರೆ. ಕುಂಭದಿಂದ ಮೀನಗೆ ಹೋಗ್ತಾರೆ, ಶನಿ ಗ್ರಹ ಬಂದು 10ನೇ ಮನೆ ಆಗ್ತಾರೆ. ಅಂದರೆ ಅವರ ಕಾರ್ಯಸ್ಥಾನ, ಅವ್ರು ಮಾಡ್ತಕ್ಕಂತಹ ಕೆಲಸ, ಅವ್ರು ಮಾಡ್ತಕ್ಕಂತಹ ಉದ್ಯೋಗ ಅಥವಾ ಅವ್ರು ಮಾಡ್ತಕ್ಕಂತಹ ಬಿಸ್ನೆಸ್ ಇರ್ಬೋದು, ಅದು ಅದರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅಂದರೆ ಇಷ್ಟು ದಿನ ಅವರಿಗೆ ಡಲ್ಲಾಗಿ ನಡೀತಿತ್ತು ಅಥವಾ ಕಡಿಮೆ ಕೆಲಸ, ಅವರ ಹಾಕ್ಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ನಿಧಾನಗತಿ ಇರ್ಬೋದು. ಆದರೆ ಶನಿದೇವರೇ ಅವರ ಕಾರ್ಯಸ್ಥಾನ 10ನೇ ಮನೆಗೆ ಹೋಗ್ತಾ ಇರೋದ್ರಿಂದ, ರಾಶಿಯ ಮುಖಾಂತರ ಝೋಡಾಯಿಕ್ ಚೇಂಜಲ್ಲಿ ಹೋಗ್ತಾ ಇರೋದ್ರಿಂದ ಈಗ ಅವರಿಗೆ ಕೆಲಸ ಕಾರ್ಯಗಳು ಬೇಗ ಬೇಗ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಎಚ್ಚರಿಕೆಯಿಂದ ಇರಬೇಕು. ಶನಿದೇವರು ಕಷ್ಟವನ್ನು ಕೊಟ್ಟು ನೋಡ್ತಾರೆ, ಒಳ್ಳೆಯದನ್ನು ಕೊಟ್ಟು ನೋಡ್ತಾರೆ. ಹಾಗಾಗಿ ಮೀನರಾಶಿಯವರು ಬಹಳ ಜಾಗರೂಕತೆಯಿಂದ ಕೆಲಸ ಮಾಡಬೇಕಾಗುತ್ತೆ. ಅವರಿಗೆ 10ನೇ ಮನೆ ಆಗ್ತಾ ಇದೆ ಮೀನರಾಶಿ. ಏಕೆಂದರೆ ಈ ಮಿಥುನ ರಾಶಿಗೆ ಮೀನರಾಶಿ 10ನೇ ಮನೆ ಆಗೋದ್ರಿಂದ ಅವರ ಕೆಲಸ ಕಾರ್ಯಗಳು ಸ್ವಲ್ಪ ಇಷ್ಟು ದಿನ ಹಿಂದುಳಿದಿತ್ತು. ಹಾಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತುಂಬ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಮಿಥುನ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನ ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ನಾಲ್ಕನೇ ರಾಶಿ ಬಂದು ಕಟಕ ರಾಶಿ. ಕಟಕ ರಾಶಿಗೆ ಶನಿ ಮಹಾತ್ಮ ಅಂದರೆ ಶನಿದೇವರ ಟ್ರಾನ್ಸಿಟ್ ಏನು ಹೇಳ್ತೀವಿ, ಅವರು 9ನೇ ಮನೆ ಆಗ್ತಾರೆ. ಕಟಕ ರಾಶಿಯಿಂದ ಶನಿದೇವರು ಹೋಗ್ತಕ್ಕಂಥ ಮೀನರಾಶಿ. 9 ಅಂದರೆ ನವಮ, ಅಂದರೆ ಭಾಗ್ಯಸ್ಥಾನ. ಆ ಭಾಗ್ಯಸ್ಥಾನ ಆಗ್ತಾ ಇರೋದ್ರಿಂದ 9ನೇ ಮನೆ ಅವರಿಗೆ ಏನೇನು ಅವ್ರ ಎಕ್ಸ್ಪೆಕ್ಟೇಷನ್ ಒಳ್ಳೇದಿದೆ, ಇಲ್ಲಿವರೆಗಿನ ಅಂದ್ಕೊಂಡಿದ್ದಾರೆ, ಇದೆಲ್ಲ ಆಗಲಿಕ್ಕೆ ಸಾಧ್ಯ ಕಟಕ ರಾಶಿ. ಮತ್ತು ಇನ್ನೊಂದೇನೆಂದರೆ ಶನಿದೇವರು ಈ ಕಟಕ ರಾಶಿಗೆ ಬಂದು ಜಲತತ್ವ, ಅಂದರೆ ಅದು ನೀರಿನ ಅಂಶ ಇರ್ತಕ್ಕಂತಹ ರಾಶಿ ಜಲತತ್ವ. ಈಗ ಮೀನರಾಶಿ ಕೂಡ ಅದು ವಾಯುತತ್ವದ ರಾಶಿ ಆಗ್ತಾರೆ. ಗುರುವಿನ ಮನೆಯಲ್ಲಿ ಆ ಮನೆಗೆ ಶನಿದೇವರು ಹೋಗ್ತಾ ಇರೋದ್ರಿಂದ ನವಮ ಅವ್ರಿಗೆ ಏನೇ <coughs> ಬರ್ತಕ್ಕಂತಹ ಬೆನಿಫಿಟ್ಸ್ಗಳು ಬರ್ತಕ್ಕಂತಹ ಸಾಧ್ಯತೆಗಳು ಬಹಳವಾಗಿದೆ ಕಟಕ ರಾಶಿಗೆ. ಹಾಗಾಗಿ ಶನಿದೇವರನ್ನ ಹೆಚ್ಚು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಕಟಕ ರಾಶಿಯವರಿಗೆ. ಮುಂದಿನ ರಾಶಿ ಬಂದು ಸಿಂಹರಾಶಿ. ಸಿಂಹರಾಶಿಗೆ ಶನಿದೇವರು ಬಂದು ಆ ರಾಶಿಯಿಂದ 8ನೇ ಮನೆ ಆಗ್ತಾರೆ ಶನಿದೇವರು. ಅಂದರೆ 8 ಸ್ವಲ್ಪ ಕಗ್ಗಂಟು ಜಾಸ್ತಿ. ಏಕೆಂದರೆ ಸಿಂಹರಾಶಿಗೆ ಶನಿ ಹೋಗ್ತಕ್ಕಂತಹ ಜಾಗ ಮೀನರಾಶಿಗೆ ಶನಿ ಹೋಗ್ತಾ ಇರೋದು 8ನೇ ಮನೆ ಆಗುತ್ತೆ. 8ನೇ ಮನೆ ಸ್ವಲ್ಪ ಅವರಿಗೆ ಅದೃಷ್ಟ ಅಷ್ಟು ಚೆನ್ನಾಗಿರಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಕಾಯಿಲೆಗಳು, ಆರೋಗ್ಯದ ಸಮಸ್ಯೆಗಳು, ಹೆಲ್ತ್ ಸಮಸ್ಯೆಗಳು, ಏರುಪೇರುಗಳಾಗ್ತಕ್ಕಂಥ ಜಾಸ್ತಿ ಸಮಸ್ಯೆಗಳು ಇರ್ತದೆ. ಮತ್ತು ಅದು ವಾಯುತತ್ವದ ಮನೆ ಅಂದರೆ ಮೀನರಾಶಿಯಲ್ಲಿ ಹೋಗ್ತಾ ಇರೋದ್ರಿಂದ ಅಲ್ಲಿ ಸ್ವಲ್ಪ ಇವರು ಆರೋಗ್ಯದ ಬಗ್ಗೆ ಬಹಳ ಹೆಚ್ಚು ಗಮನವನ್ನು ಹರಿಸ್ಬೇಕಾಗುತ್ತೆ ಸಿಂಹರಾಶಿಯವರು. ಮತ್ತು ಬಹಳ ಎಚ್ಚರಿಕೆಯಿಂದ ಇರಬೇಕು. ಪ್ರತಿ ಶನಿವಾರ ಹನುಮಾನ್ ಮತ್ತು ಶನಿದೇವರ ಭೇಟಿ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅಭಿಷೇಕವಾಗಲಿ, ಶನಿದೇವರಿಗೆ ಇಷ್ಟಪಡ್ತಕ್ಕಂಥ ಎಳ್ಳು ಅಥವಾ ಎಳ್ಳೆಣ್ಣೆ ಕೊಡೋದ್ರಿಂದ ಅವರ ಸಮಸ್ಯೆಗಳು ತೀರುತ್ತೆ. ಹಾಗಾಗಿ ಸಿಂಹರಾಶಿಯವರು ಬಹಳ ಎಚ್ಚರಿಕೆಯಿಂದ ಈ ಸಮಯದಲ್ಲಿ ಹೆಜ್ಜೆ ನೆಡಬೇಕಾಗುತ್ತೆ.
ಮುಂದೆ ಬರ್ತಕ್ಕಂಥ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಶನಿದೇವರು ಹೋಗಿರ್ತಕ್ಕಂತಹ ಜಾಗ ಏಳನೇ ಮನೆ ಆಗುತ್ತೆ. ಈ ಏಳನೇ ಮನೆ ಯಾರ್ಯಾರಿಗೆ ಇಲ್ಲಿವರೆಗೆ ಮದುವೆಯಲ್ಲಿ ಸಮಸ್ಯೆಗಳಿತ್ತು, ಏರುಪೇರುಗಳಾಗ್ತಾ ಇತ್ತು ಅಂಥವರಿಗೆ ಬಹಳವಾಗಿ ಒಳ್ಳೆಯದಾಗುತ್ತೆ. ಏಕೆಂದರೆ ಶನಿದೇವರಿಗೆ ಕನ್ಯಾ ರಾಶಿಯಿಂದ ಏಳನೇ ಮನೆ ಆಗುತ್ತೆ. ಹಾಗಾಗಿ ಅವರಿಂದ ಯಾವುದೇ ರೀತಿಯ ಅನಾನುಕೂಲಗಳಾಗಲ್ಲ. ಅವರು ಶನಿ ಮಹಾತ್ಮ ಕನ್ಯಾ ರಾಶಿಯವರಿಗೆ ಒಳ್ಳೆಯದನ್ನೇ ಮಾಡ್ತಾರೆ. ನೆಕ್ಸ್ಟು ತುಲಾರಾಶಿ. ತುಲಾರಾಶಿ ತಗೊಂಡ್ರೆ ಶನಿದೇವರು ಹೋಗ್ತಾ ಇರ್ತಕ್ಕಂತಹ ಜಾಗ ಒಂದು ಆರನೇ ಮನೆ. ತುಲಾರಾಶಿಯಿಂದ ಶನಿ ಇರ್ತಕ್ಕಂಥ ಪ್ಲೇಸು ಆರನೇ ಮನೆ ಆಗುತ್ತೆ. ಅಂದರೆ ಈ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಶತ್ರುಗಳು ಹೆಚ್ಚಾಗ್ತಾರೆ, ಸಾಲದ ಬಾಧೆ ಹೆಚ್ಚಾಗುತ್ತೆ. ಯಾವಾಗಲೂ ಆರನೇ ಮನೆ ಬಂದು ಶತ್ರುಸ್ಥಾನ ಮತ್ತು ಋಣ ಅಂದರೆ ಸಾಲಗಳು ಹೆಚ್ಚಾಗ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ತುಲಾರಾಶಿಗೆ. ಸೊ ಹಾಗಾಗಿ ಇವರು ಹೆಚ್ಚು ಶನಿ ಮಹಾತ್ಮನ ಪೂಜೆ ಮಾಡಬೇಕು ಮತ್ತು ಶನಿ ಟೆಂಪಲ್ ವಿಸಿಟ್ ಮಾಡ್ತಾ ಇರಬೇಕು ಪ್ರತಿ ಶನಿವಾರ. ಅವರು ಇಷ್ಟಪಡ್ತಕ್ಕಂತಹ ಅಭಿಷೇಕಗಳು ಮತ್ತು ತುಳಸಿಯ ಹಾರವನ್ನು ಶನಿದೇವರಿಗೆ ಕೊಡೋದ್ರಿಂದ ಭಾಳ ಒಳ್ಳೆಯದಾಗ್ತದೆ. ನೆಕ್ಸ್ಟು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಶನಿದೇವರು ಇರ್ತಕ್ಕಂತಹ ಜಾಗ ಐದನೇ ಮನೆ ಆಗುತ್ತೆ. ಸೊ ಅದು ಪೂರ್ವ ಪುಣ್ಯದ ಮನೆ ಅಂತ ಹೇಳ್ತಾರೆ ಐದನೇ ಮನೆ. ಹಾಗಾಗಿ ಏನು ಇವರು ಎಕ್ಸ್ಪೆಕ್ಟೇಷನ್, ಬಹಳ ವರ್ಷಗಳಿಂದ ಕೆಲವು ಎಕ್ಸ್ಪೆಕ್ಟೇಷನ್ಸ್ಗಳಿದ್ದರೆ ವೃಶ್ಚಿಕ ರಾಶಿಯವರಿಗೆ ಈ ಸಮಯದಲ್ಲಿ ಬಹಳ ಒಳ್ಳೆಯದಾಗುತ್ತೆ. ಅವರ ಅಂದ್ಕೊಂಡಿರ್ತಕ್ಕಂತಹ ಅನಿಸಿಕೆಗಳು ವೃಶ್ಚಿಕ ರಾಶಿಯವರಿಗೆ ಆಗಲಿಕ್ಕೆ ಇದೆ, ಚೆನ್ನಾಗಿದೆ ಸಮಯ ವೃಶ್ಚಿಕ ರಾಶಿಯವರಿಗೆ ಶನಿದೇವರ ಟ್ರಾನ್ಸಿಟ್ಟಿಂದ ಅವರಿಗೆ ಬಹಳ ಒಳ್ಳೆಯದಾಗ್ತದೆ. ನೆಕ್ಸ್ಟು ಧನಸ್ಸು ರಾಶಿ. ಧನಸ್ಸು ರಾಶಿ ಬಂದು ನಾಲ್ಕನೇ ಮನೆ. ಅಂದರೆ ಧನಸ್ಸು ರಾಶಿಯಿಂದ ಶನಿ ಇರ್ತಕ್ಕಂತಹ ಜಾಗ ಒಂದು ನಾಲ್ಕನೇ ಮನೆ. ಅಂದರೆ ಧನಸ್ಸು, ಮಕರ, ಕುಂಭ, ಮೀನ ನಾಲ್ಕನೇ ಮನೆ. ಸೊ ಹಾಗಾಗಿ ನಾಲ್ಕನೇ ಮನೆ, ಅವರ ನಾಲ್ಕನೇ ಮನೆಗೆ ಶನಿದೇವರು ಹೋಗ್ತಾ ಇರೋದ್ರಿಂದ ಮನೆಯಲ್ಲಿ ಒಂದು ರೀತಿಯ ಒಳ್ಳೆಯ ವಾತಾವರಣ, ಶುಭ ಸಮಾರಂಭಗಳು, ಮನೆಯಲ್ಲಿ ಇಷ್ಟು ದಿನ ಆಗದೇ ಇರತಕ್ಕಂತಹ ಕೆಲವು ಕಾರ್ಯಗಳು ನಿಂತಿದ್ರೆ, ಅಡೆತಡೆಗಳಿದ್ರೆ ಅದು ಯಾವುದೇ ಸಮಸ್ಯೆಗಳಿಲ್ಲದೆ ಮುನ್ನುಗ್ಗುತ್ತೆ ಧನಸ್ಸು ರಾಶಿಯವರಿಗೆ. ಮತ್ತು ಧನಸ್ಸು ರಾಶಿ ಗುರು ಅಧಿಪತಿ, ಗುರುವಿನ ಮನೆ ಧನಸ್ಸು ರಾಶಿ ಆಗಿರೋದ್ರಿಂದ ಮತ್ತು ಗುರುವಿನ ಮನೆಯಲ್ಲೇ ಮೀನರಾಶಿ ಗುರುವಿನ ಮನೆ, ಆ ಮನೆಗೆ ಶನಿದೇವರು ಹೋಗ್ತಾ ಇರೋದ್ರಿಂದ ಧನಸ್ಸು ರಾಶಿಯವರಿಗೆ ತುಂಬ ಅನುಕೂಲ ಆಗುತ್ತೆ ಈ ವರ್ಷದಲ್ಲಿ, ಯಾವುದೇ ಸಮಸ್ಯೆಗಳು ಬರಲ್ಲ. ನೆಕ್ಸ್ಟು ಮಕರ ರಾಶಿ. ಮಕರ ರಾಶಿಯವರಿಗೆ ಶನಿ ಹೋಗ್ತಾ ಇರ್ತಕ್ಕಂತಹ ಜಾಗ ಮೂರನೇ ಮನೆ ಆಗುತ್ತೆ. ಮತ್ತು ಅವರಿಗೆ ಎಲ್ಲಾದರೂ ತಗೊಂಡ್ರೆ ಸಾಡಸಾತಿ 29ನೇ ತಾರೀಕಿಗೆ ನಾಳೆ ಮುಗೀತಾ ಇದೆ, 29ನೇ ತಾರೀಕಿಗೆ ಬಿಡುಗಡೆ ಆಗ್ತಾದೆ, ಅದು ಒಂದು ಶುಭ ಸೂಚನೆ. ಮತ್ತು ಮೂರನೇ ಮನೆಗೆ ಹೋಗ್ತಾ ಇರೋದ್ರಿಂದ ಮಕರ ರಾಶಿಗೆ ತುಂಬ ಧೈರ್ಯ, ಬಾಹುಬಲ. ಮೂರನೇ ಮನೆ ಯಾವಾಗಲೂ ಭಾತೃಸ್ಥಾನ, ಅಣ್ಣ ತಮ್ಮಂದಿರ ಮನೆ ಮತ್ತು ಅಕ್ಕ ತಂಗಿಯರ ಮನೆ ಇರ್ಬೋದು, ಭಾತೃಸ್ಥಾನ ಅಂತಾರೆ. ಮತ್ತು ವೀರ ಶೌರ್ಯಕ್ಕೆ ಹೆಸರಾಗಿರ್ತಕ್ಕಂತಹ ಮನೆ ಮೂರನೇ ಮನೆ. ಆ ಮೂರನೇ ಮನೆಗೆ ಶನಿ ಹೋಗ್ತಾ ಇರೋದ್ರಿಂದ ಆ ಮಕರ ರಾಶಿಯವರಿಗೆ ಈ ವರ್ಷದಲ್ಲಿ ಬಹಳ ಧೈರ್ಯ ಹೆಚ್ಚಾಗ್ತದೆ. ಯಾವುದೇ ಕೆಲಸವನ್ನು ಮಾಡಬೇಕಂತಕ್ಕ ಹಂಬಲ ಬರ್ತದೆ, ಛಲ ಬರ್ತದೆ. ಮತ್ತು ಮ್ಯಾರೇಜ್ ಆಗದೆ ಇರತಕ್ಕಂತಹ ವ್ಯಕ್ತಿಗಳು ಕೂಡ ಮಕರ ರಾಶಿಯಲ್ಲಿ ಅವರು ಮೂರನೇ ಮನೆ ಹೋಗ್ತಾರೆ, ತುಂಬ ಒಳ್ಳೆಯದಾಗ್ತದೆ. ಯಾಕೆಂದರೆ ಸಾಡೆ ಸಾತಿ 7.5 ವರ್ಷದ ಶನಿ ಕಂಟಕ ಬಿಡುಗಡೆ ಆಗ್ತಾರೋದ್ರಿಂದ ನಿಜವಾಗ್ಲೂ ಮಕರ ರಾಶಿಗೆ ಶುಭ ಸೂಚನೆಗಳು, ತುಂಬ ಒಳ್ಳೆಯ ಕಾಲ, ಒಳ್ಳೆಯ ಪರ್ವಕಾಲ ಈ ಸಮಯ ಮಕರ ರಾಶಿಗೆ. ನೆಕ್ಸ್ಟು ಕೊನೆಯ 11ನೇ ಮನೆ ಆಗಿರ್ತಕ್ಕಂಥ ಮೇಷ ಕುಂಭರಾಶಿ. ಕುಂಭರಾಶಿಗೆ ಇಷ್ಟು ದಿನ ಕುಂಭರಾಶಿಯಲ್ಲಿ ಜನ್ಮದಲ್ಲೇ ಇದ್ರು ಶನಿ. ಹಾಗಾಗಿ ಬಹಳಷ್ಟು ವ್ಯತ್ಯಾಸಗಳು, ಕೆಲಸದ ಅಡೆತಡೆಗಳು, ಅವ್ರು ಹೋಗ್ತಕ್ಕಂಥ ವೇಗಕ್ಕೆ ಅಡೆತಡೆಗಳಾಗ್ತಿತ್ತು ಇಲ್ಲಿವರೆಗೆ. ಈಗ ಕುಂಭರಾಶಿಗೆ ಶನಿ ಎರಡನೇ ಮನೆ ಅಂದರೆ ಮೀನಕ್ಕೆ ಹೋಗ್ತಾ ಇರೋದ್ರಿಂದ ಧನಸ್ಥಾನ ವೃದ್ಧಿ ಆಗುತ್ತೆ, ಕೆಲಸದಲ್ಲಿ ಪ್ರಮೋಷನ್ ಬರ್ತಕ್ಕಂತಹ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಅವರ ಬೇಡಿಕೆಗಳು ಈಡೇರುತ್ತೆ. ಏನು ಉನ್ನತ ಮಟ್ಟದ ಏನಾದರೂ ಕೆಲವು ಯೋಜನೆಗಳು ಹಾಕ್ಕೊಂಡಿದ್ರೆ ಈ ಸಮಯದಲ್ಲಿ ಖಂಡಿತವಾಗಿ ಕುಂಭರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಏಕೆಂದರೆ ಕುಂಭರಾಶಿಯ ಮನೆ ಅಧಿಪತಿ ಶನಿ ಮತ್ತು ಮಕರ ರಾಶಿಯ ಮನೆ ಅಧಿಪತಿ ಶನಿ, ಇವರಿಬ್ಬರು ಆ ಮನೆಗಳಿಗೆ ಅಧಿಪತಿಗಳಾಗಿರೋದ್ರಿಂದ ಶನಿ ದೇವರಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದರಲ್ಲೂ ಕುಂಭರಾಶಿಯಲ್ಲಿ ಇರ್ತಕ್ಕಂಥವರಿಗೆ ಎರಡನೇ ಮನೆ ಆಗ್ತಾ ಇರೋದ್ರಿಂದ ಮೀನರಾಶಿ ತುಂಬ ಧನಸ್ಥಾನ ವೃದ್ಧಿ ಆಗುತ್ತೆ, ಬಹಳ ಒಳ್ಳೆಯದಾಗುತ್ತೆ. ಕೊನೆಯ ಕಟ್ಟಕಡೆಯ ರಾಶಿ ಮೀನರಾಶಿ. ಮೀನರಾಶಿಗೆ ಶನಿದೇವರು ಹೋಗ್ತಾ ಇರೋದ್ರಿಂದ ಅದು ಅವರ ಜನ್ಮ, ಅಂದರೆ ಮೀನರಾಶಿಯ ಮನೆಗೆ ಶನಿದೇವರು ಕೂತ್ಕೊಳ್ತಾ ಇರೋದ್ರಿಂದ ಮೀನರಾಶಿಗೆ ಸ್ವಲ್ಪ ಸಮಸ್ಯೆಗಳು ಹೆಚ್ಚಾಗ್ತದೆ ಈ ಸಮಯದಲ್ಲಿ. ಅವರು ಬಹಳ ಕೇರ್ಫುಲ್ಲಾಗಿ ಜಾಗರೂಕತೆಯಿಂದ ಕೆಲವು ಮಾತುಕತೆಗಳಾಗಲಿ, ಕೆಲಸ ಮಾಡ್ತಕ್ಕಂತಹ ಜಾಗಗಳಾಗಲಿ, ಅಥವಾ ಅವರು ಹೋಗ್ತಕ್ಕಂತಹ ಕೆಲಸಗಳಾಗಲಿ ಬಹಳ ಜಾಗರೂಕತೆಯಿಂದ ಮಾಡಬೇಕಾಗುತ್ತೆ. ಮಾತನಾಡುವಾಗ ಬಹಳ ಜಾಗರೂಕತೆಯಿಂದ ಮಾತನಾಡಬೇಕಾಗುತ್ತೆ. ಕೆಲಸ ಕಾರ್ಯದಲ್ಲಿ ಅವರ ಹೈಯರ್ ಅಫಿಷಿಯಲ್ಸ್ಗಳ ಹತ್ರ ಮಾತಾಡುವಾಗಲೂ ಕೂಡ ಭಾಳ ಕೇರ್ಫುಲ್ ಆಗಿರಬೇಕು. ಏಕೆಂದರೆ ಮೀನರಾಶಿಗೆ ಏಳರಾಟ್ರ ಶನಿ ಸ್ಟಾರ್ಟ್ ಆಗಿ 2.5 ವರ್ಷ ಮುಗಿದಿದೆ. ಬಹಳ ಈ ಸಮಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಬಹಳ ಟೆಸ್ಟಿಂಗ್ ಆ್ಯಂಡ್ ಟ್ವಿಸ್ಟಿಂಗ್ ನಡೆಯುತ್ತೆ ಶನಿದೇವರಿಂದ. ಹಾಗಾಗಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಕ್ಕಂತಹ ಧೈರ್ಯ ಬರುತ್ತೆ, ಆದರೆ ಅದನ್ನು ಬಹಳ ಹುಷಾರಾಗಿ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಇವರು ಪ್ರತಿಯ ಶನಿವಾರ ಶನಿದೇವರಿಗೆ ಹೋಗಿ ಎಳ್ಳೆಣ್ಣೆ ಮತ್ತು ಎಳ್ಳನ್ನು ಕೊಡೋದ್ರಿಂದ ಶನಿ ಶಾಂತಿ ಆಗುತ್ತೆ. ಮತ್ತು ಶನಿಯ ಜಪವನ್ನು ಕನಿಷ್ಠ ಪಕ್ಷ ದಿನದಲ್ಲಿ 108 ಬಾರಿ ಪಠಿಸಿದರೆ ಶನಿ ಮಂತ್ರವನ್ನು ಬಹಳ ಒಳ್ಳೆಯದು. ಮತ್ತು ಶನಿದೇವರಿಗೆ ಅದರ ವೈಸ್ ವರ್ಸ, ಅಂದರೆ ಯಾರಿಗೆ ಶನಿಯ ಸಮಸ್ಯೆ ಇರುತ್ತೆ, ಶನಿದೇವರ ಸಮಸ್ಯೆ ಅವರು ಅಂತಹ ವ್ಯಕ್ತಿಗಳು ಹನುಮಾನ್ ಪೂಜೆ ಮಾಡೋದ್ರಿಂದ ಭಾಳ ಒಳ್ಳೆಯದಾಗುತ್ತೆ. ಸ್ಪೆಷಲಿ ಮೀನರಾಶಿ ಇರ್ತಕ್ಕಂಥವರು ಆ ಮನೆ ಗುರು ಅಧಿಪತಿ, ಹಾಗಾಗಿ ಅವರು ಗುರುಸ್ಥಾನ ಹೊಂದಿರತಕ್ಕಂಥ ಹನುಮಾನಿಗೆ ಉದ್ದನ ಒಡೆ ಹಾರವನ್ನು ಕೊಡುವುದು, ತುಳಸಿ ಹಾರ ಕೊಡೋದ್ರಿಂದ ಶನಿ ಶಾಂತಿ ಭಾಳ ಬೇಗ ಆಗುತ್ತೆ. ಹಾಗಾಗಿ ಮೀನರಾಶಿಯವರು ಈ ವರ್ಷದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಎದುರಿಸ್ತಾರೆ, ಆರೋಗ್ಯಕ್ಕೆ ಸಮಸ್ಯೆ ಬರ್ತದೆ, ಬಹಳ ಹುಷಾರಾಗಿ ಇರಬೇಕು ಈ ಸಮಯದಲ್ಲಿ. ಹಾಗೂ ಮುಂದಿನ ದಿನಗಳಲ್ಲಿ 2025-26ರಲ್ಲಿ ಈ ಗುರುಗ್ರಹ ಏಪ್ರಿಲ್ ಇಂದ ಮೇಗೆ ಟ್ರಾನ್ಸಿಟ್ ಆಗ್ತಾ ಇದೆ. ಅಂದರೆ ಹಾಗೂ ಈಗ 2025-26ರಲ್ಲಿ ಗುರುಗ್ರಹ ಏಪ್ರಿಲಿಂದ ಮೇ ಒಳಗಡೆ ಟ್ರಾನ್ಸಿಟ್ ಆಗ್ತಾ ಇದ್ದಾರೆ. ಹಾಗಾಗಿ ಈ ಗುರುಗ್ರಹ ಮೇಷ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾ ಇರೋದ್ರಿಂದ ಯಾವ್ಯಾವ ರಾಶಿಗೆ ಏನೇನು ಅನುಕೂಲಗಳು ಆಗ್ತದೆ ಅನ್ನೋದನ್ನು ನಾನು ಮುಂದಿನ ಎರಡನೇ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಹಾಗೂ ಮುಂದಿನ ದಿನಗಳಲ್ಲಿ ಅಥವಾ ನಿಮಗೆ ಯಾರಿಗಾದರೂ ಏನಾದರೂ ನಿಮಗೆ ನಮಗೆ ಅನುಕೂಲಗಳು ಅಥವಾ ನಮ್ಮ ಸಂಪರ್ಕಿಸ್ಕೋಬೇಕು ಅಂದರೆ ಕೆಳಗಡೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತದೆ, ಆ ನಂಬರಿಗೆ ನೀವು ಸಂಪರ್ಕಿಸ್ಕೋಬೋದು. ಅದರಲ್ಲಿ ಜ್ಯೋತಿಷ್ಯದ ಬಗ್ಗೆ ಇರ್ಬೋದು, ಅಸ್ಟ್ರಾಲಜಿ, ನ್ಯೂಮರಾಲಜಿ ಮತ್ತು ಪ್ರಶ್ನಾಶಾಸ್ತ್ರ, ಕವಡೆಶಾಸ್ತ್ರ, ಫೇಸ್ ರೀಡಿಂಗು ಮತ್ತು ತಂತ್ರವಿದ್ಯೆ, ತಂತ್ರಗಳಲ್ಲಿ ಏನಾದರೂ ಸಮಸ್ಯೆಗಳಾಗಿದ್ದರೆ, ಭೂತಪ್ರೇತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಬಳಿ ಅದಕ್ಕೆ ವಿಶೇಷವಾದ ಯಂತ್ರದ ಮೂಲಕ ನಿವಾರಣೆ ಆಗ್ತದೆ. ಮತ್ತೊಂದು ಲಿಂಬೆಹಣ್ಣನ್ನು ಕೊಟ್ಟು ನಿಮಗೆ ಕೆಲವು ಸಮಸ್ಯೆಗಳನ್ನ ಬೇರೆ ನಿವಾರಣೆ ಮಾಡ್ತಕ್ಕಂತಹ ಮಂತ್ರಸಿದ್ಧಿ, ಮಹಾಕಾಳಿ ಸಿದ್ಧಿಯನ್ನು ಪಡ್ಕೊಂಡಿರೋದ್ರಿಂದ ನಿಮಗೆ ವಿಶೇಷವಾದಂಥ ಶಕ್ತಿಯ ಮುಖಾಂತರ ನಿಮಗೆ ಆ ದೇವಿಯ ಆಹ್ವಾನದ ಮುಖಾಂತರ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಬೋದು. ನಿಮಗೆ ಬೇಕಿದ್ದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ಭೇಟಿ ಮಾಡಿ. ಕೆಳಗಡೆ ನಮಗೆ ಕಾಂಟ್ಯಾಕ್ಟ್ ನಂಬರಲ್ಲಿ ನನ್ನ ನಂಬರು ಡಿಸ್ಪ್ಲೇ ಆಗುತ್ತೆ. ನಮಸ್ಕಾರ.